ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇಪ್ಪತ್ತು. ದುಷ್ಯಂತ್ ಇದ್ದ ಹತ್ರ ಬಂದ ಗುಣಶೀಲ ಅವರು ತನ್ನ ಮಗನನ್ನು ನೋಡಿ ಒಮ್ಮೆ ದುಃಖಿತರಾದರು. ಆದರೂ ಅದನ್ನು ಅವನ ಎದುರುಗಡೆ ತೋರಿಸ್ದೆ, ಹೇಗಿದ್ಯಾ ಮಗನೇ ಅಂತ ಅವನ ತಲೆನ ಸವರಿದ್ರು. ಆಗಷ್ಟೇ ನಿದ್ದೆಯಿಂದ ಎದ್ದಿದ್ದ ದುಷ್ಯಂತ್, ನಾನು ಚೆನ್ನಾಗಿದ್ದೀನಿ ಮಾಮ್, ಆದರೆ ನನ್ನ ಕೈ ಮತ್ತು ಕಾಲು ಎರಡೂ ಇಲ್ಲ, ಒಬ್ಬರ ಸಹಾಯ ಇಲ್ಲದೆ ನನಗೇನು ಮಾಡೋಕ್ಕಾಗ್ತಾ ಇಲ್ಲ, ನನಗೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳ್ದ ದುಷ್ಯಂತ್. ಡಾಕ್ಟರ್ ಹೇಳ್ತಾ ಇದ್ರು ದುಷ್, ನಿನಗೆ ಆಗಿದ್ದ ಆಕ್ಸಿಡೆಂಟ್ಗೆ ನಿನ್ನ ಪ್ರಾಣ ಉಳಿದಿದ್ದೇ ಹೆಚ್ಚು ಅಂತ ಮಾತಾಡ್ತಾ ಇದ್ರು. ಅದನ್ನು ಕೇಳಿಸ್ಕೊಂಡ ನನಗೆ ಮನಸ್ಸು ವಿಲವಿಲ ಅಂತ ಒದ್ದಾಡ್ತು ಗೊತ್ತಾ? ಅದಕ್ಕೆ ಹೇಳಿದ್ದು ಧೃತಿ ನಿನ್ನ ಜೀವನದ ರಕ್ಷಾ ಕವಚ ಅಂತ. ಈಗಲಾದರೂ ಅವಳನ್ನು ಹೆಂಡತಿ ಅಂತ ಒಪ್ಕೋ ಮಗ್ನೆ ಹೇಳಿದ್ರು ಗುಣಶೀಲ. ಮಾ ಪ್ಲೀಸ್ ಸ್ಟಾಪ್ it. ಅವಳು ನೋಡಿದ್ರೆ ನನ್ನ ಹತ್ರನೇ ಇದ್ದು ನನ್ನ ಸೇವೆ ಮಾಡಿ ನಾಟಕದ ಪ್ರೀತಿ ತೋರಿಸ್ತಾ ನನ್ನನ್ನು ಒಲಿಸ್ಕೊಳ್ಳೋಕೆ ನೋಡ್ತಾಳೆ. ನೀವು ನೋಡಿದ್ರೆ ಅವಳನ್ನೇ ಸಪೋರ್ಟ್ ಮಾಡಿ ಅವಳನ್ನು ಹೆಂಡತಿ ಅಂತ ಒಪ್ಕೋ ಅಂತ ಹೇಳ್ತೀರಾ. ಇಂತಹ ಸಮಯದಲ್ಲೂ ನೀವು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾತ್ರನೇ ಸಾಧಿಸೋಕೆ ನೋಡ್ತೀರಾ ಅಲ್ವಾ? ನನ್ನ ಮನಸ್ಸಲ್ಲಿ ನನಗಿಷ್ಟ ಆಗೋಳು ಹೇಗೆ ಇರಬೇಕು ಅಂತ ನಿಮಗೆ ಯಾರಿಗೂ ಗೊತ್ತಿಲ್ಲ ಅಂತ ಕಟುವಾಗಿ ನುಡ್ದ ದುಷ್ಯಂತ್. ಏಯ್ ಚಾರ್ವಿ, ಎಲ್ಲೇ ಇದೆಯಾ? ನಿಂಗೇನು ಗೊತ್ತಾಗೋದಿಲ್ವಾ? ನಾನು ನಿನ್ನೆ ಗುಣಶೀಲ ಅತ್ತಿಗೆನ ಕರ್ಕೊಂಡು ಹೋಗಿದ್ದು ಕತ್ತೆ ಕಾಯೋದಕ್ಕ. ನಿನಗೆ ಸ್ವಲ್ಪನೂ ಕಾಮನ್ ಸೆನ್ಸ್ ಅನ್ನೋದೇ ಇಲ್ವಾ? ನೀನು ದುಷ್ಯಂತ್ನನ್ನು ಈಗ ಚೆನ್ನಾಗಿ ನೋಡ್ಕೊಂಡಿದ್ರೆ ಹೇಗಾದರೂ ಮಾಡಿ ನಾವು ಮದುವೆ ವಿಷಯ ಪ್ರಸ್ತಾಪ ಮಾಡ್ಬೋದಿತ್ತು. ಆದರೆ ನೀನು ನೀನು ಮಾಡಿದ ಈ ಒಂದು ಕೆಲಸದಿಂದ ಅತ್ತಿಗೆ ಕೂಡ ಇನ್ನು ಮುಂದೆ ನಿನಗೂ ಮತ್ತು ದುಷ್ಯಂತ್ಗೂ ಯಾವುದೇ ಕಾರಣಕ್ಕೂ ಮದುವೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂತ ಕಡ್ಡಿ ತುಂಡು ಮಾಡಿದ ಹಾಗೆ ಮಾತಾಡಿದ್ರು ಗೊತ್ತಾ ಅಂತ ತನ್ನ ಮನಸ್ಸಿನ ಕೋಪವನ್ನೆಲ್ಲ ಮಗಳ ಮೇಲೆ ತೋರಿಸಿದ್ಲು Ratna. Stop this nonsense mom. ಅವನಿಗೆ ಕೈಕಾಲು ಬಿದ್ದು ಹೋಗಿದೆಯಂತೆ, ಅದಕ್ಕೆ ನಾನು ಬ್ರಷ್ ಮಾಡಿಸ್ಬೇಕಂತೆ. ಅದೆಲ್ಲ ಏನು ಕರ್ಮ ಅಂತ ಗಲೀಜು ಕೆಲಸಗಳನ್ನೆಲ್ಲ ನಮ್ಮದನ್ನು ನಾವೇ ಮಾಡ್ಕೊಳ್ಳೋಕೆ ಹಿಂಸೆ ಆಗುತ್ತೆ. ಅಂಥದ್ರಲ್ಲಿ ಅವನ ಗಲೀಜೆಲ್ಲ ನಾನು ನೋಡಿಕೊಂಡು ಮಾಡೋದಕ್ಕಾಗತ್ತಾ? ಅದು ಅಲ್ಲದೆ ಅಲ್ಲಿ ಯಾರೂ ಇಲ್ವೇ ಇಲ್ವಾ? ದುಡ್ಡು ಬಿಸಾಕಿದ್ರೆ ಯಾರು ಬೇಕಾದರೂ ಬಂದು ಅವನ ಸೇವೆ ಮಾಡ್ತಾರೆ. ಅಂತಹದ್ರಲ್ಲಿ ನಾನೇ ಯಾಕೆ ಮಾಡಬೇಕು? ಅವರೇನು ದುಡ್ಡೇನು ಬರ ಬಂದಿದೆಯಾ ಅವ್ರಿಗೆ? ಯಾರಾದರೂ ಹೋಮ್ ನರ್ಸನ್ನು ನೇಮಕ ಮಾಡಿಕೊಂಡ್ರೆ ಇಪ್ಪತ್ನಾಲ್ಕು ಗಂಟೆಗಳು ಅವನಿಗೆ ಕಾಯೋಕೆ ಅವನ ಸೇವೆಯನ್ನು ಮಾಡೋಕೆ ನೇಮಿಸಿದ್ರೆ ಆಯ್ತಪ್ಪ ಅಂತ ತನ್ನ ಕೋಪ ಮತ್ತು ಅಸಮಾಧಾನವನ್ನು ತನ್ನ ತಾಯಿ ಮುಂದೆ ತೋರಿಸಿದ್ಲು ಚಾರ್ವಿ. ಹೋಗಿ ಹೋಗಿ ನಿನಗೆ ಹೇಳ್ತಾ ಇದ್ದೀನಲ್ಲ, ನಂಗೆ ಬುದ್ಧಿ ಇಲ್ಲ, ಸರಿ ಫೋನ್ ಇಡು ಅಂತ ಹೇಳಿದ ರತ್ನ ಕಾಲ್ ಕಟ್ ಮಾಡಿದ್ರು.
ಅಲಾರಾಮ್ ಇಟ್ಕೊಂಡು ಮಲಗಿದ್ದ ಧೃತಿ ಮಧ್ಯಾಹ್ನ ಅಲಾರಾಮ್ ಹೊಡೆದ ಸದ್ದಿಗೆ ಎಚ್ಚರ ಆದ್ಲು. ಬೇಗ ಬೇಗ ಫ್ರೆಶ್ ಅಪ್ ಆದೋಳು ದುಷ್ಯಂತ್ಗೆ ಗಂಜಿ ಮತ್ತು ಗುಣಶೀಲ ಅವರಿಗೆ ಪಥ್ಯ ಊಟವನ್ನು ತಗೊಂಡು ಆಸ್ಪತ್ರೆ ಬಳಿ ಡ್ರೈವರ್ ಜೊತೆಗೆ ಮತ್ತೆ ಹೋದ್ಲು. ಕಾರಲ್ಲಿ ಕೂತೋಳು, ನನಗೆ ಗೊತ್ತು ದುಷ್ಯಂತ್ ಸರ್, ನಾನು ನಿಮ್ಮ ಹತ್ರ ನಾಟಕ ಆಡಿ ನಿಮ್ಮನ್ನು ಒಲಿಸ್ಕೊಳ್ಳೋಕೆ ನೋಡ್ತಿದ್ದೀನಿ ಅಂತ. ಆದರೆ ನನ್ನ ದೃಢ ನಿರ್ಧಾರ ಯಾವತ್ತೂ ದೃಢವಾಗೇ ಇರುತ್ತೆ. ನೀವು ಅಥವಾ ಬೇರೆ ಯಾರೇ ಬಂದು ಏನೇ ಹೇಳಿದ್ರೂ ನೀವು ಮಾಮೂಲಿ ಹಾಗೆ ನಡೆದಾಡೋವರೆಗೂ ನಿಮ್ಮ ಜವಾಬ್ದಾರಿ ನಂದೇ ಅಂತ ಯೋಚನೆ ಮಾಡ್ತಾ ಇದ್ದೋಳು ಡ್ರೈವರ್ ಧೃತಿಯಮ್ಮ ಹಾಸ್ಪಿಟಲ್ ಬಂತು ಅಂತ ಹೇಳಿದಾಗಲೇ ಎಚ್ಚರಿಕೆ ಆಗಿದ್ದವಳಿಗೆ. ಹಾಸ್ಪಿಟಲ್ ಒಳಗಡೆ ಬಂದ ಧೃತಿಗೆ ಕಂಡಿದ್ದು ಅವಳ ಹತ್ತಿರ ಕೆಂಗಣ್ಣು ಬೀರ್ತಿದ್ದ ರತ್ನ ಅವರು. ಅವಳ ಬಳಿ ಬಂದು ಊಟವನ್ನು ಕಿತ್ಕೊಳ್ಳೋಕೆ ನೋಡಿದ್ರು. ಆದರೆ ಅದನ್ನು ಗಟ್ಟಿಯಾಗಿ ಹಿಡಿದಿದ್ದ ಧೃತಿ, ನಾನು ಅತ್ತೆಗೆ ಮತ್ತು ದುಷ್ಯಂತ್ ಸರ್ಗೆ ಮಾತ್ರ ಊಟ ತಂದಿರೋದು ಮೇಡಮ್ ಅಂತ ಹೇಳ್ದೋಳು ಅವರ ಮುಂದೆ ನಿಲ್ಲದೆ ಹೊರಟೆ ಹೋದ್ಲು. ನಿಮ್ಮ ಕೆಟ್ಟ ಬುದ್ಧಿ ನನಗೆ ಗೊತ್ತಿಲ್ವಾ ಮೇಡಮ್? ನೀವು ಈ ಊಟವನ್ನು ಕಿತ್ಕೊಂಡು ದುಷ್ಯಂತ್ ಸರ್ಗೆ ಮತ್ತೆ ಏನಾದರೂ ಒಂದು ಕೆಟ್ಟದ್ದನ್ನೇ ಮಾಡ್ತೀರಾ ಅಂತ ನನ್ನ ಮನಸ್ಸು ಪದೇ ಪದೇ ಹೇಳ್ತಿದೆ. ನಾನು ನನ್ನ ಗಂಡ ಮತ್ತು ನನ್ನ ಅತ್ತೆ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಮತ್ತೊಂದು ಚಾನ್ಸ್ ತಗೊಳ್ಳೋಕೆ ಇಷ್ಟಪಡೋದಿಲ್ಲ. ನಾನು ಯಾರ ಹತ್ರ ಕೆಟ್ಟೋಳಾದರೂ ಪರವಾಗಿಲ್ಲ, ನನ್ನ ಗಂಡ ಮತ್ತು ನನ್ನ ಅತ್ತೆ ಜವಾಬ್ದಾರಿ ನನ್ನದೇ
ಅಂತ ಅಂದ್ಕೊಂಡೋಳು ವಾರ್ಡ್ ಹತ್ರ ಹೋದ್ಲು. ದುಷ್ಯಂತ್ನನ್ನೇ ನೋಡ್ತಾ ಇದ್ದ ಧೃತಿ ಮನಸ್ಸು ವಿಚಲಿತ ಆಗಿತ್ತು. ಎದೆ ಬಡ್ತ ಜೋರಾಗಿ ಹೊಡ್ಕೋತಿತ್ತು. ಆದರೂ ಅದನ್ನು ತೋರಿಸ್ಕೊಳ್ದೆ ಗುಣಶೀಲ ಅವರು ಇದ್ದ ಹತ್ರ ಬಂದೋಳು, ಅತ್ತೆ ನಿಮಗೂ ಮತ್ತು ದುಷ್ಯಂತ್ ಸರ್ಗೂ ಊಟ ತಂದಿದ್ದೀನಿ. ಹಾಸ್ಪಿಟಲ್ನಲ್ಲಿ ಕೊಡೋ ಊಟ ಬೇಡ, ಅದಕ್ಕೆ ನಾನೇ ಇಬ್ಬರಿಗೂ ಮನೆಯಿಂದ ತಂದಿದ್ದೀನಿ ಹೇಳಿದ್ಲು ಧೃತಿ. ಅಷ್ಟಕ್ಕೆ ಕೋಪ ಬಂದಿತ್ತು ದುಷ್ಯಂತ್ ಅನ್ನೋ ದುರಹಂಕಾರಿಗೆ. ವಾಟ್, ನೀನು ಅಡುಗೆ ಮಾಡ್ತಂದಿದ್ಯಾ? ನನಗೆ ಬೇಕಾಗಿಲ್ಲ, ನನಗೆ ಇಲ್ಲಿ ಕೊಡೋ ಊಟನೇ ಸಾಕು ಅಂತ ಮುಖ ಮುರಿದ ದುಷ್ಯಂತ್. ಅದನ್ನು ಅರ್ಥ ಮಾಡಿಕೊಂಡ ಧೃತಿ, ಅತ್ತೆ ಈ ಅಡುಗೆನ ನಿಮಗೆ ಮಾತ್ರ ನಾನು ಮಾಡಿದ್ದು, ಸರ್ಗೆ ಅಜ್ಜಯ್ಯನ ಹತ್ರ ಗಂಜಿ ಮಾಡಿಸ್ಕೊಂಡು ತಂದಿದ್ದು ಅಂತ ಹೇಳ್ದಾಗಲೇ ಅವನ ಮನಸ್ಸು ಸ್ವಲ್ಪ ಶಾಂತವಾಗಿ ಗಂಜಿಯನ್ನು ಕುಡಿಯೋ ಮನಸ್ಸು ಮಾಡ್ದ. ಸರಿ ಧೃತಿ, ನೀನು ಇವನಿಗೆ ಗಂಜಿಯನ್ನು ಹಾಕ್ಕೊಡು, ನನಗೂ ಬಿ ಪಿ ಇದೆ, ನಾನು ಮಾತ್ರೆನ ತಗೋಬೇಕು, ನಾನು ಕೂಡ ಊಟನ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ದುಷ್ಯಂತ್ನ ಮಾತಿಗೂ ಕಾಯದೆ ಧೃತಿಯ ಉತ್ತರಕ್ಕೂ ಕಾಯದೆ ತನಗೆ ತಂದ ಊಟವನ್ನು ತಗೊಂಡು ಹೊರಗೆ ಹೊರಟರು ಗುಣಶೀಲ ಅವರು. ಮಾಮ್ ಮಾಮ್ ಅಂತ ಎಷ್ಟೇ ಕೂಗಿದ್ರೂ ಅವನ ಕೂಗನ್ನು ನಿರ್ಲಕ್ಷಿಸಿ ಹೊರಟೇ ಹೋದರು ಗುಣಶೀಲ ಅವರು. ನನಗೆ ಗೊತ್ತು ಮಗ್ನೆ, ನಿನ್ನ ಮನಸ್ಸಲ್ಲಿ ಧೃತಿ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಲ್ಲ ಅಂತ. ನಿಜವಾದ ಪ್ರೀತಿ ಅರ್ಥ ಆಗಬೇಕು ಅಂದರೆ ನೀನು ಮತ್ತು ಅವಳು ಇಬ್ಬರೂ ಇರೋದು ಅನಿವಾರ್ಯವಾಗಿದೆ. ಅದಕ್ಕೆ ನಾನು ಸಂದರ್ಭಗಳನ್ನು ಸೃಷ್ಟಿ ಮಾಡಲೇಬೇಕು. ನನ್ನನ್ನು ಕ್ಷಮಿಸ್ಬಿಡು ಕಂದ, ನಿನ್ನ ಊಟನ ಅವಳೇ ಮಾಡಿಸ್ಲಿ, ನಿನ್ನ ಹೆಂಡತಿಯಾಗಿ ಅವಳ ಕರ್ತವ್ಯವನ್ನು ಅವಳಿಗೆ ಮಾಡೋಕೆ ಬಿಡು. ಅವಳು ನಂಬಿದ ಶಿವಪ್ಪ ಯಾವತ್ತೂ ಅವಳ ಕೈ ಬಿಡೋದಿಲ್ಲ ಅನ್ನೋ ನಂಬಿಕೆ ಇದೆ ಅಂತ ಕ್ಯಾಂಟೀನ್ ಕಡೆಗೆ ಹೊರಟರು ಗುಣಶೀಲ. ಬಿಸಿಯಾದ ಗಂಜಿಯನ್ನು ಒಂದು ಬೌಲ್ಗೆ ಹಾಕಿ, ಸರ್ ಗಂಜಿ ಅಂತ ಅವರ ಮುಂದೆ ಹಿಡಿದ್ಲು ಧೃತಿ. ಅವನು ಕಣ್ಣಲ್ಲೇ ಸುಟ್ಟು ಬಿಡೋ ಥರ ಧೃತಿನೇ ದುರ್ಗುಟ್ಟಿ ನೋಡ್ದ. ಹೀಗೆ ನನ್ನ ಮುಂದೆ ತಂದು ಬಾಯಿ ಹತ್ರ ಇಟ್ಟರೆ ನಾನು ಹೇಗೆ ಕುಡಿಬೇಕು? ನಿನಗೆ ಅಷ್ಟು ಕಾಮನ್ ಸೆನ್ಸ್ ಅನ್ನೋದೇ ಇಲ್ವಾ? ಅಲ್ಲೇ ಕುಕ್ಕಿ ಹೋಗು, ಅಮ್ಮ ಬಂದ ನಂತರ ಅವರೇ ತಿನ್ನಿಸ್ತಾರೆ ಅಂತ ಕೋಪದಲ್ಲೇ ಹೇಳ್ದ ದುಷ್ಯಂತ್. ಆಹಾ, ಕೋಪದಲ್ಲೂ ನನ್ನ ಗಂಡ ಎಷ್ಟು ಮುದ್ದಾಗಿ ಕಾಣ್ತಾರೆ ಅಂತ ಮನಸ್ಸಲ್ಲೇ ಅವನನ್ನೇ ನೋಡ್ತಾ ಕಣ್ಣು ಮಿಟುಕಿಸ್ದೇ ಇದ್ಲು. ಏನು ಹಾಗೆ ನೋಡ್ತಿದೀಯಾ? ನಿನಗೆ ಅಷ್ಟು ಗೊತ್ತಾಗೋದಿಲ್ವಾ? ನನ್ಗೆ ನೋಡಿದ್ರೆ ಹೊಟ್ಟೆ ಹಸಿತಾ ಇದೆ, ಅಮ್ಮ ನೋಡಿದ್ರೆ ಈಗಲೇ ಊಟ ಮಾಡಬೇಕು ಅಂತ ಹೋದರು, ನನ್ನ ಹೊಟ್ಟೆ ಹಸುವು ಇಲ್ಲಿ ಯಾರಿಗೂ ಕಾಣೋದೇ ಇಲ್ಲ ಅಂತ ಹೇಳಿದಾಗ ವಾಸ್ತವಕ್ಕೆ ಬಂದ ಧೃತಿ, ಸರ್ ಮಾತ್ರೆ ತಗೊಳ್ಳೋ ಸಮಯ ಆಯಿತು, ದಯವಿಟ್ಟು ಹಠ ಮಾಡಬೇಡಿ ಅಂತ ಹೇಳ್ದೋಳು ಸ್ಪೂನಲ್ಲಿ ಊಬಿ ಊಬಿ ಅವನಿಗೆ ಗಂಜಿಯನ್ನು ತಿನ್ಸೋಕೆ ಮುಂದಾದ್ಲು. ದುಷ್ಯಂತ್ಗೂ ಹೊಟ್ಟೆ ಹಸಿವಿದ್ದ ಕಾರಣ ಏನೊಂದು ಮಾತಾಡದೆ ಅವಳು ತಿನ್ನಿಸ್ತಾ ಇದ್ದ ಗಂಜಿನ ತಿನ್ನುತ್ತಲೇ ಇದ್ದ. ಆದರೂ ಆಗೊಮ್ಮೆ ಈಗೊಮ್ಮೆ ಅವರಿಬ್ಬರ ಕಣ್ಣುಗಳು ಪರಸ್ಪರ ಸ್ಪಂದಿಸ್ತಾ ಇದ್ವು. ದುಷ್ಯಂತ್ ಇದ್ದ ವಾರ್ಡ್ ಎದುರುಗಡೆ ಕೈ ಕೈ ಹಿಸುಕ್ಕೊಂಡು ನಿಂತಿದ್ಲು ಚಾರ್ವಿ. ಅಲ್ಲಿಗೆ ಬಂದ ರತ್ನ, ಏನಾಯ್ತು ಚಾರ್ವಿ, ಒಳಗಡೆ ಹೋಗೋದಲ್ವಾ ಅಂತ ಹೇಳಿದಾಗ, ಮಾಮ್ ಆ ದರಿದ್ರದವಳು ನಿಂತಿದ್ದಾಳೆ, ಅವಳೇ ದುಷ್ಯಂತ್ಗೆ ಊಟ ಕೂಡ ಮಾಡಿಸ್ತಾ ಇದ್ದಾಳೆ ಅಂತ ಹೇಳಿದ್ಲು. ರತ್ನ ಕೂಡ ಒಮ್ಮೆ ನೋಡಿದ್ರು. ಅವರಿಗೂ ಹೇಳ್ಕೊಳಕ್ಕಾಗದೇ ಇರೋಷ್ಟು ಕೋಪ ಉಕ್ಕಿ ಹರಿತಿತ್ತು. ಮತ್ತೆ ಚಾರ್ವಿ ಹತ್ರ ಬಂದೋಳು, ನಾನು ನಿಂಗೆ ಮೊದಲೇ ಹೇಳಿದ್ದೆ ಚಾರ್ವಿ, ಸಿಕ್ಕ ಸಣ್ಣ ಸಣ್ಣ ಅವಕಾಶವನ್ನು ಕೂಡ ಬಿಟ್ಕೊಡ್ಬಾರ್ದು, ಎಲ್ಲ ಅವಕಾಶಗಳನ್ನು ನಾವು ಸದುಪಯೋಗ ಪಡಿಸ್ಕೊಂಡ್ರೆ ನೀನು ದುಷ್ಯಂತನನ್ನ ಮದುವೆ ಆಗ್ಬೋದು ಅಂತ. ಆದರೆ ನೀನು ಮಾಡಿದ್ದೇನು? ಪಾರ್ಟಿ, ಪಬ್, ಬರ್ತಡೇ ಇವೆಲ್ಲವೂ ಮತ್ತೂ ಬರುತ್ತೆ, ಆದರೆ ಈ ರೀತಿ ಮತ್ತೊಮ್ಮೆ ದುಷ್ಯಂತ್ಗೆ ಆಕ್ಸಿಡೆಂಟ್ ಆಗುತ್ತಾ ಹೇಳು ಅಂತ ಕೋಪದಲ್ಲೇ ನುಡಿದ್ರು ರತ್ನಮಾಲ. ಮಾಮ್, ನಾನೇನು ಮಾಡಲಿ? ಬರ್ತಡೇ ಪಾರ್ಟಿ ಬೇಗ ಮುಗಿಸ್ಕೊಂಡು ರಾತ್ರಿ ಇಲ್ಲೇ ಉಳ್ಕೊಂಡು ಇಲ್ಲಿ ಯಾರಿರ್ತಾರೆ ಅವರನ್ನು ಮನೆಗೆ ಕಳಿಸ್ಬೇಕು ಅಂತಾನೆ ನಾನು ಕೂಡ ಪ್ಲ್ಯಾನ್ ಮಾಡಿಕೊಂಡು ಹೊರಟೆ. ಆದರೆ ಬರ್ತಡೇ ಪಾರ್ಟಿಲಿ ಡ್ರಿಂಕ್ಸ್ ಜಾಸ್ತಿಯಾಗಿ ಲೇಟಾಯಿತು, ಅದಕ್ಕೆ ನಾನು ಅಲ್ಲೇ ಉಳ್ಕೊಂಡೆ ಹೇಳಿದ್ಲು ಚಾರ್ವಿ. ಸಾಕು ಮಾಡು ನಿನ್ನ ಗೊಡ್ಡು ಕತೆಗಳನ್ನು ಚಾರ್ವಿ, ನನಗೂ ಕೇಳಿ ಕೇಳಿ ಸಾಕಾಗಿದೆ. ನೀನು ಅವನನ್ನು ಒಲಿಸ್ಕೊಳ್ಳೋಕೆ ಮುಂದೆ ಬರ್ತಿಲ್ಲ, ಆದರೂ ನಾನು ಮಾತ್ರ ನಿಮ್ಮಿಬ್ಬರ ಮದುವೆ ಕನಸು ಕಾಣ್ತಾ ಇದ್ದೀನಿ ಹೇಳಿದ್ರು ರತ್ನಮಾಲ.
ಈ ಕಡೆ ದುಷ್ಯಂತ್, ಯಾರೇ ಹುಡುಗಿ ನೀನು, ಎಷ್ಟೇ ಬೈದರೂ ನನ್ನಿಂದ ದೂರ ಹೋಗೋದೇ ಇಲ್ಲ ಅಂತೀಯ? ನಿನಗೆ ತಾಳಿ ಕಟ್ಟಿದ ಮಾತ್ರಕ್ಕೆ ನಾನು ನಿನ್ನ ಗಂಡನಾಗೋಕೆ ಹೇಗೆ ಸಾಧ್ಯ? ನನ್ನ ಮನಸ್ಸಾಕ್ಷಿಯ ವಿರುದ್ಧವಾಗಿ ನಿನ್ನನ್ನು ಹೆಂಡತಿ ಅಂತ ಒಪ್ಕೊಳ್ಳೋಕೆ ನನ್ನ ಮನಸ್ಸು ಕೂಡ ವಿರೋಧಿಸ್ತಾ ಇದೆ. ನಾನೇನು ಮಾಡಲಿ? ಎಷ್ಟೇ ಬೈದರು, ಎಷ್ಟೇ ಹಂಗಿಸಿದ್ರು, ಚುಚ್ಚಿ ಮಾತಾಡಿದ್ರು ನೀನು ನನ್ನ ಒಳ್ಳೆಯದನ್ನೇ ಬಯಸ್ತೀಯ ಕಣೆ ಹುಡುಗಿ. ನೀನು ನನ್ನ ಸನಿಹದಲ್ಲಿ ಇದ್ದರೆ ನನ್ನ ಎದೆ ಬಡಿತ ನನಗೇ ಗೊತ್ತಿಲ್ಲದೆ ಅತಿಯಾಗಿ ಜೋರಾಗುತ್ತೆ ಕಣೆ. ನೀನು ಯಾಕೆ ನನ್ನ ಹತ್ರ ಬರ್ತೀಯಾ?
ಸರ್, ಗಂಜಿ ತುಂಬ ತಣ್ಣಗಾಗುತ್ತೆ, ಬೇಗ ತಿನ್ನಿ ಅಂತ ಮಾತಾಡ್ತಿದ್ದ ಧೃತಿಯ ಧ್ವನಿಗೆ ವಾಸ್ತವಕ್ಕೆ ಬಂದ ದುಷ್ಯಂತ್ ಗಂಜಿನ ತಿಂದ. ಛೇ, ನನಗೆ ಯಾಕೆ ಇವಳ ಬಗ್ಗೆ ಈ ರೀತಿ ಮನಸ್ಸು ಮಾತಾಡುತ್ತೆ? ಯಾರ ಹತ್ರನೂ ಯಾರ ಬಗ್ಗೆನೂ ನನ್ನ ಮನಸ್ಸು ಮಾತಾಡಿದ್ದೇ ಇಲ್ಲ. ಆದರೆ ಈ ಹುಡುಗಿ ನನ್ನ ಜೊತೇಲಿ ಇದ್ದರೆ ನನ್ನ ಮನಸ್ಸು ಕೂಡ ನನ್ನ ಮಾತನ್ನು ಕೇಳೋದೇ ಇಲ್ಲ. ಇವಳ ಬಗ್ಗೆ ಒಳ್ಳೆಯದನ್ನೇ ಮಾತಾಡುತ್ತಲ್ಲ ಅಂತ ತನ್ನಲ್ಲೇ ಯೋಚನೆಗೆ ಬಿದ್ದೋನು ಅವಳು ತಿನ್ನಿಸಿದ ಅಷ್ಟೂ ಗಂಜಿಯನ್ನು ತಿಂದ. ಅವಳು ಕೊಟ್ಟ ಮಾತ್ರೆಯನ್ನು ನುಂಗಿ ಮತ್ತೆ ಮಲಗಿದ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ಕಥೆ ಮುಂದುವರಿಯುತ್ತೆ. ಮುಂದಿನ ಭಾಗದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.